ನಗರದಲ್ಲಿರುವ ಹಲಸುಪ್ರಿಯರಿಗೆ ಹಲಸನ್ನು ಬೆಳೆಯುವುದು ಹೇಗೆ ಎಂಬ ಸಮಸ್ಯೆಯೇ? ಇಲ್ಲಿದೆ ನೋಡಿ ಪರಿಹಾರ. ಚಿಕ್ಕ ಜಾಗದಲ್ಲೇ ಹಲಸನ್ನು ಬೆಳೆಯುವ ಕನಸು ಹಾಗೂ ಮನಸ್ಸು ಇದ್ದರೆ ಅದಕ್ಕೆ ಸೂಕ್ತವಾದ ತಳಿ ವಿಯಟ್ನಾಂ ಅರ್ಲಿ. ಮನೆ ಖರ್ಚಿಗೆ ಸಾಕಾಗುವಷ್ಟು ಹಲಸನ್ನು ಕುಂಡದಲ್ಲೇ ಬೆಳೆಯಲು ಸಾಧ್ಯ. ಉತ್ತಮ ಆರೈಕೆ ದೊರೆತರೆ ಬಲು ಬೇಗ ಅಂದರೆ ಒಂದೂವರೆ ವರ್ಷದಿಂದ ಎರಡು ವರ್ಷದೊಳಗೆ ಈ ಹ ಈ ಹಲಸು ಫಸಲು ನೀಡುತ್ತದೆ. ನೆಲದಲ್ಲಿ ನೆಟ್ಟರಂತೂ ಇನ್ನೂ ಹೆಚ್ಚಿನ ಇಳುವರಿಯನ್ನು ಪಡೆದ ಉದಾಹರಣೆಗಳಿವೆ. ಹಳದಿ ಹಾಗೂ ಕೇಸರಿ ಮಿಶ್ರಿತ ಬಣ್ಣ, ಬಲು ಸ್ವಾದದ ಈ ಹಣ್ಣು ಬಲು ರುಚಿ ಹಾಗೂ ಕ್ರಿಸ್ಪಿಯಾಗಿರುತ್ತದೆ. ಎಂಥವರನ್ನು ಈ ಹಣ್ಣು ಆಕರ್ಷಿಸುತ್ತದೆ. ನಗರ ಕೃಷಿಯಲ್ಲಿ ಮೊದಲ ಫಲ ಹಲಸು ಇನ್ನೇನು ಒಂದೆರಡು ದಿವಸದಲ್ಲಿ ಕೊಯ್ಲಿಕ್ಕೆ ರೆಡಿಯಾಗಿದೆ. ಈಗೆಲ್ಲ ಈಗೆಲ್ಲ ಫೈವ್ ಜಿ ಜಮಾನ, ಜಾಗನೂ ಇರುವುದಿಲ್ಲ, ಹಾಗೆ ಸಮಯವೂ ಇರುವುದಿಲ್ಲ, ತಾಳ್ಮೆಯೂ ಇರುವುದಿಲ್ಲ. ಬೇಗ ಬೇಗ ಫಲ ಬರಬೇಕು.
ನಗರ ಕೃಷಿಯಲ್ಲಿ ಮೊದಲ ಫಲ ಹಲಸಿನಲ್ಲಿ ಮೊದಲು ತುಂಬ ಆಗಿತ್ತು. ಮೊದಲೇ ಅಡಿಕೆ, ಮಾವು, ಪೇರಳೆ, ಹೀಗೆ ಬಾಳೆ ಎಲ್ಲ ಆಗಿತ್ತು. ಆದರೆ ಹಲಸಿನಲ್ಲಿ ಇದು ಮೊದಲ ಫಲ. ಈಗ ಜಾಗನೂ ಇರುವುದಿಲ್ಲ ಮತ್ತು ತಾಳ್ಮೆನೂ ಇರುವುದಿಲ್ಲ ಜನರಿಗೆ. ಹಾಗಾಗಿ ಸಣ್ಣ ಸಣ್ಣ ಪಾಟ್ಗಳಲ್ಲೇ ಚಿಕ್ಕ ಚಿಕ್ಕ ಗಿಡದಲ್ಲೇ ಫಲ ಬರಬೇಕು. ಹಾಗಾಗಿ ವಿಯಟ್ನಾಂ ಅರ್ಲಿ ಎಂಬ ಈ ಕಸಿ ಗಿಡವನ್ನು ನೆಟ್ಟು ಎರಡು ವರ್ಷ ಆಗಿತ್ತು. ನಾನು ಎರಡು ವರ್ಷದಲ್ಲಿ ಫಲ ಬಂದಿದೆ. ಮುಡಿಪಿನ ಕಸಿ ತಜ್ಞರು ಇದನ್ನು ಮಾಡಿಕೊಟ್ಟಿದ್ರು. ಒಂದೂವರೆ ವರ್ಷದಲ್ಲಿ ಬರ್ತದೆ ಅಂತ ಹೇಳಿದರು, ಆದರೆ ಎರಡು ವರ್ಷದಲ್ಲಿ ಫಲ ಬಂದಿದೆ. ಮೂರು ಕಾಯಿ ಬಂದಿತ್ತು, ಆದರೆ ಎರಡು ಕಾಯಿ ನಿಂತಿದೆ. ಒಂದು ಅದರ ಭಾರಕ್ಕೆ ಉದುರೋಯ್ತು. ಈಗ ಇದು ಉದುರೋಗದೇ ಇರುವ ಹಾಗೆ ಇದಕ್ಕೆ ಸಪೋರ್ಟಾಗಿ ಹೀಗೆಲ್ಲ ಕೊಟ್ಟು ಬಳ್ಳಿ ಎಲ್ಲ ಹಾಕಿ ನಿಲ್ಲಿಸಿದ್ದೇವೆ. ಇನ್ನೇನು ಒಂದು ಎರಡು ಮೂರು ದಿವಸದಲ್ಲಿ ಕೊಯ್ಲಿಗೆ ಬಂದಿದೆ, ಕೊಯ್ತೇವೆ. ನೋಡುವ ಮತ್ತೆ ಹೇಗಿದೆ ಅಂತೇಳಿ ಮತ್ತೆ ತಿಳಿಸ್ತೇನೆ. ಬಲು ಬೇಡಿಕೆಯ ಹಲಸು ವಿಯಟ್ನಾಂ ಅರ್ಲಿ ಮೊದಲ ಫಲ ನಮ್ಮಲ್ಲಿ ಆಗಿದೆ ಇವತ್ತು. ನೋಡೋಣ ಮತ್ತೆ ಹೇಗಿದೆ ಅಂತೇಳಿ ಕಟ್ ಮಾಡಿ ನೆಕ್ಸ್ಟ್ ವಿಡಿಯೋ ಕಳಿಸ್ತೇನೆ. Thank you. Wow, Vietnam early, so beautiful. Wow. ಕುಂಡದಲ್ಲೇ ಬೆಳೆದ ವಿಯಟ್ನಾಂ ಅರ್ಲಿ ಹಲಸು ಈಗ ಹಣ್ಣಾಗಿ ಪರಿಮಳ ಘಮ ಘಮ ಎನ್ನುತ್ತಾ ಇದೆ. ಅದನ್ನು ಈಗ ಕಟ್ ಮಾಡುವ ಕಾರ್ಯಕ್ರಮ ನಡೀತಾ ಇದೆ. ನೋಡೋಣ ಹೇಗಿದೆ ಅಂತ.
ದೊಡ್ಡ ದೊಡ್ಡ ಸೊಳೆ, ಮೇಣ ಅಂತೂ ಇಲ್ಲವೇ ಇಲ್ಲ. ಕೊಯ್ಯುವಾಗ ಸ್ವಲ್ಪ ಇತ್ತು, ಈಗ ಹಣ್ಣು ಕಟ್ ಮಾಡೋ ಯಾವ ಮೇಣನೂ ಇಲ್ಲ. ಹಣ್ಣು ನೋಡಬೇಕಿದೆ ಹೇಗೆ ಅಂಥೇಳಿ. ಯಾರಿಗುಂಟು ಯಾರಿಗಿಲ್ಲ. ಸ್ವರ್ಗಕ್ಕೆ ಮೂರೇ ಮೆಟ್ಟಿಲುಗಳು ಅಂತ ಇದೆ ಹಣ್ಣು.